ಮನೆಗೆ ಏನು ಕ್ವಾಲಿಟಿಯಾಗಿ ನಾವು ಮಾಡ್ಕೊಡ್ತಾ ಇದ್ದೀವಿ, ಇದೇ ರೀತಿ ರೈತರುಗಳಿಗೂ ಹಿಂಗೆ ಕಂಟಿನ್ಯೂಗೆ ಕೊಡಬೇಕು ಸರ್. ಇದು ಬಂದು ನಾವು ಪ್ಯೂರ್ ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇರೋದು ಸರ್. ಬಟ್ ನಮ್ಮಲ್ಲಿ ಏನು ಅಂತಂದರೆ ನಾವೇನು ತೊಂಬತ್ತು ದಿವಸ ಆದಮೇಲೆ ಕಟಾವು ಮಾಡ್ತೀವಿ ಸರ್. ನಾವು ಒಂದು ಟನ್ನಿಗೆ ಹನ್ನೆರಡು ಲೀಟ್ರಿಂದ ಹದಿಮೂರು ಲೀಟ್ರ್ವರೆಗೂ ನಾವು ಸಿಂಪಡಣೆ ಮಾಡ್ತೀವಿ. ಈ ಸೈಲೇಜ್ ಹಾಕೋದ್ರಿಂದ ಸ್ವಲ್ಪ ಕೈ ತಿಂಡಿ ಕಮ್ಮಿ ಮಾಡ್ಕೋಬೋದು, ಮತ್ತು ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ ಸರ್. ಕುರಿಗಳಲ್ಲಿ ಫ್ಯಾಟಿಂಗ್ ಕಂಟೆಂಟ್ ಚೆನ್ನಾಗಿ ಬರುತ್ತೆ, ಕುರಿಗಳು ಇಷ್ಟಪಟ್ಟು ತಿಂತವೆ. ಈಗ ಸಂತೋಷ್ ಅಂತೇಳಿ, ಅಂತರಗಂಗೆ ಗ್ರಾಮ, ಭದ್ರಾವತಿ ತಾಲೂಕು, ಕೂಡ್ಲಿಗೆರೆ ಹೋಬಳಿ ಸರ್. ನಾವಿಲ್ಲಿ ಹೆಚ್ಚು ಕಮ್ಮಿ ಎರಡು ವರ್ಷದಿಂದ ನಾವು ಸೈಲೇಜನ್ನು ಸ್ವಂತವಾಗಿ ಮನೆಗೆ ಮಾಡ್ಕೊತಾ ಇದ್ದೋ. ಇಲ್ಲಿ ರೈತರುಗಳು ಸೈಲೇಜಿನಿಗೋಸ್ಕರ ಹೊಸದುರ್ಗ, ಚಿತ್ರದುರ್ಗ, ಈ ಕಡೆ ದೂರ ಹಾಸನ್ನು, ಅರಸೀಕೆರೆ ಈ ಕಡೆಯಿಂದ ತರ್ಸ್ಕೊತಾ ಇದ್ರು. ಇದರಿಂದ ರೈತರುಗಳಿಗೆ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಜಾಸ್ತಿ ಆಗ್ತಾಯಿತ್ತು. ಅಲ್ಲಿಂದ ತರೋದಕ್ಕೆ ಭಾಳ ತೊಂದರೆಗಳಾಗ್ತಾಯಿತ್ತು. ನಮ್ಮ ಶಿವಮೊಗ್ಗ ಏನು ಭದ್ರಾವತಿ ಡಿಸ್ಟಿಕ್, ಶಿವಮೊಗ್ಗ ಡಿಸ್ಟಿಕ್ ಭದ್ರಾವತಿ ತಾಲೂಕಿನ ಸರೌಂಡಿಂಗಲ್ಲಿ ಎಲ್ಲೂ ಸೈಲೇಜ್ ಫ್ಯಾಕ್ಟ್ರಿಗಳು ಇಲ್ಲ. ಆದ್ದರಿಂದ ನಾವಿಲ್ಲಿ ಮಾಡೋದ್ರಿಂದ ರೈತರುಗಳಿಗೆ ಉಪಯೋಗ ಆಗ್ಬೋದು, ಆಮೇಲೆ ಮತ್ತು ಅನುಕೂಲನೂ ಆಗುತ್ತೆ. ರೈತರುಗಳು ತೊಗೊಂಡೋಗೋದ್ರಿಂದ ಹಸುಗಳಿಗೆಲ್ಲ ಅನುಕೂಲ ಆಗುತ್ತೆ ಅಂದೇ ಒಂದು ಕಾರಣಕ್ಕೋಸ್ಕರ ನಾವು ಈ ಸ್ವಂತವಾಗಿ ನಾವೇ ಇಲ್ಲಿ ಮಾಡ್ಕೊಂಡಿದ್ದೀವಿ ಸರ್. ಮತ್ತು ನಮ್ದು ಏನಂದರೆ ನಾವು ಮನೆಗೆ ಏನು ಕ್ವಾಲಿಟಿಯಾಗಿ ನಾವು ಮಾಡ್ಕೊಡ್ತಾ ಇದ್ದೀವಿ, ಇದೇ ರೀತಿ ರೈತರುಗಳಿಗೂ ಹಿಂಗೆ ಕಂಟಿನ್ಯೂಗೆ ಕೊಡಬೇಕು. ಕ್ವಾಲಿಟಿ ಕೊಡೋದ್ರಿಂದ ರೈತರುಗಳಿಗೆ ಈಗ ಸೈಲೇಜ್ ತೊಗೊಂಡೋಗೋ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇಲ್ಲಿ ಸ್ವಂತವಾಗಿ ಮಾಡ್ಕೊಂಡಿದ್ದೀವಿ ಸರ್. ಸರ್ ಇದು ಬಂದು ನಾವು ಪ್ಯೂರ್ ಆರ್ಗ್ಯಾನಿಕ್ಕಾಗೆ ಮಾಡ್ತಾ ಇರೋದು ಸರ್. ನಾವು ಮಿಶ್ರಣಗಳನ್ನ ಯಾವುದು ಮಿಕ್ಸ್ ಮಾಡಲ್ಲ. ನಾವೇನಿದೆ ಆರ್ಗ್ಯಾನಿಕ್ಕಾಗಿ ಏನು ಹಾಕಬೇಕು, ಈ ನಂದಿನಿ ಮಿನರಲ್ ಮಿಕ್ಸರ್ ಆಗಿರ್ಬೋದು, ಸಾಲ್ಟ್ ಆಗಿರ್ಬೋದು, ಆರ್ಗ್ಯಾನಿಕ್ ಬೆಲ್ಲ ಆಗಿರ್ಬೋದು, ಇದನ್ನೆಲ್ಲ ಏನು ಪ್ರಮಾಣವಾಗಿ ಕೊಡಬೇಕು ಆ ಪ್ರಮಾಣದಲ್ಲೇ ಕೊಟ್ಕೊಂಡು ನಾವು ಆರ್ಗ್ಯಾನಿಕ್ಕಾಗಿ ಮಾಡ್ಕೊಂಡು ಹೋಗ್ತೀವಿ ಸರ್. ಸೈಲೇಜಿಂದ ಯಾವ ಥರ ಉಪಯೋಗ ಇದೆ ಅಂತಂದರೆ ಸರ್, ಈಗ ಮೇವಿಗೆ ಅಭಾವ ಇರೋದ್ರಿಂದ ಹಸಿಮೇವು ಎಲ್ಲ ಕಡೆನೂ ಎಚ್ಚೆತ್ತವಾಗಿ ಸಿಗಲ್ಲ. ಹಸಿಮೇವು ಎಚ್ಚೆತ್ತವಾಗಿ ಸಿಗದೇ ಇರೋದ ಕಾರಣ ಈ ಸೈಲೇಜನ್ನು ಏನು ಮಾಡ್ಬೋದು, ತೊಗೊಂಡೋಗಿ ಮನೇಲಿ ಇಟ್ಕೊಂಡು ಎಲ್ಲರೂ ಹೋಗ್ಬೇಕಾದ್ರೆ ಈ ಸೈಲೇಜ್ ಸೈಲೇಜನ್ನು ಹಾಕ್ಬಿಟ್ಟು ಹೋಗ್ಬೋದು. ಮತ್ತು ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ ಸೈಲೇಜ್ ಹಾಕೋದ್ರಿಂದ. ಹಸುಗಳು ಗ್ರೋತ್ ಆಗ್ತವೆ, ಕುರಿಗಳಲ್ಲಿ ಫ್ಯಾಟಿಂಗ್ ಕಂಟೆಂಟ್ ಚೆನ್ನಾಗಿ ಬರುತ್ತೆ, ಕುರಿಗಳು ಇಷ್ಟಪಟ್ಟು ತಿಂತವೆ.
ಸರ್, ಈಗ ಕಡ್ಡಿ ತರಬೇಕಾದ್ರೆ ಅದು ಎಷ್ಟು ದಿನದಾಗಿರುತ್ತೆ?
ಸರ್ ಕಡ್ಡಿ ಬಂದು ನಾವು ತೊಂಬತ್ತು ದಿವಸದ್ದು ಆಯ್ಕೆ ಮಾಡ್ಕೊಂಡು ತೊಗೊಬರ್ತೀವಿ ಸರ್. ಈಗ ತರದೇ ತಂದ ಮೇಲೆ ನಮಗೆ ನೋಡಿ ಸರ್, ಇದು ಈಗಿದೆ. ಈ ಥರ ನಾವು ಕಡ್ಡಿಯಲ್ಲಿ ಹೋಗಿ ನಾವು ಚೆಕ್ ಮಾಡಿದಾಗ ಈ ಥರ ಇರಬೇಕು ಸರ್. ಈ ಥರ ಸೇಮ್ ಏನಾಗುತ್ತೆ, ಈ ಥರ ಹಾಲು ಬರ್ಬೇಕು ಸರ್. ಹಾಲು ಬರೋದ್ರಿಂದ ಏನಾಗುತ್ತೆ ಅಂದರೆ ಸೈಲೇಜು ಪರಿವರ್ತನೆ ಚೆನ್ನಾಗಾಗುತ್ತೆ
ಸರ್. ಈಗ ಎಷ್ಟು ಇಂಚ್ ಕಟ್ ಆಗುತ್ತೆ ಅದು?
ಸರ್. ಇದರಲ್ಲಿ ಎರಡು ಥರ ವಿಧಾನ ಇದೆ ಸರ್. ತರ್ಟೀನ್ ಎಮ್ ಎಮ್ ಇದೆ ಮತ್ತು ಫೈವ್ ಎಮ್ ಎಮ್ ಇದೆ. ಕೆಲವೊಂದು ಈ ಕುರಿಗಳಿಗೆ ಮತ್ತು ಹಸುಗಳಿಗೆಲ್ಲ ಫೈವ್ ಎಮ್ ಎಮ್ನೇ ಸ್ವಲ್ಪ ಯೂಸ್ ಮಾಡೋದಕ್ಕೆ ಜಾಸ್ತಿ. ಕೆಲವೊಬ್ಬರು ತರ್ಟೀನ್ ಎಮ್ ಎಮ್ ಕೇಳ್ತಾರೆ, ಕೆಲವರು ಫೈವ್ ಎಮ್ ಎಮ್ ಕೇಳ್ತಾರೆ. ಅದರಿಂದ ಜನಗಳಿಗೆ ಯಾವುದು ಯಾವುದು ಅನುಕೂಲ ಆಗುತ್ತೆ ಅದನ್ನೇ ನಾವು ಚಾಪ್ ಮಾಡಿಕೊಡ್ತೀವಿ. ಇದೆಲ್ಲ five M M cutting sir. ಇದೆಲ್ಲ ಹಸುಗಳ ಕುರಿಗಳಾಗಿರ್ಬೋದು, ಮಲ್ಕ್ ಹಾಕೋದು ಎಲ್ಲ ಡೈಜೆಷನ್ ಚೆನ್ನಾಗಾಗುತ್ತೆ. ಕೆಲವೊಬ್ಬರು ಹಸುಗಳಿಗೆಲ್ಲ ತರ್ಟೀನ್ ಎಮ್ ಎಮ್ ಮಾಡಿಸ್ಕೊಂಡು ಹೋಗ್ತಾರೆ. ಈ ರೈತರಿಗೆ ಯಾವ ಥರ ಬೇಕೋ ಅದನ್ನು ನಾವು ಚಾಪ್ ಮಾಡಿ ಕೊಡ್ತೀವಿ ಸರ್.
ಈಗ ಒಂದು ಸತಿ ಓಪನ್ ಮಾಡೋಲ್ಲಿ ಎಷ್ಟು ದಿನ ಇಡ್ಬೋದು?
ಸರ್ ಓಪನ್ ಮಾಡಿದ್ಮೇಲೆ ನೀವು ಅದನ್ನು ಏನಿಲ್ಲ ಸರ್, ಓಪನ್ ಮಾಡಿ ಅವತ್ತು ಏನು ನಾವು ಯೂಸ್ ಮಾಡ್ತೀವಿ, ಯೂಸ್ ಮಾಡಿ ಮತ್ತೆ ಅದೇ ಥರ ಬಾಯಿ ಕಟ್ ಬಿಗೆ ಕಟ್ಟಿಟ್ಕೊಂಡ್ರೆ ಅದನ್ನು ಮತ್ತೆ ಆರು ತಿಂಗಳವರೆಗೂ ಹಂಗೆ ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ಬೋದು ಸರ್. ನೋಡ್ಬೋದು ನೀವು ಈಗ ಇದು ನಲ್ವತ್ತೆಂಟು ನಲ್ವತ್ತೈದು ಸಾವಿರ ಆದಮೇಲೆ ನಾವು ಈಗ ಓಪನ್ ಮಾಡ್ತಾ ಇದ್ದೀವಿ. ಈಗ ಇದು ನಮ್ಮ ಹಸುಗಳಿಗೆ ನಾವು ಯೂಸ್ ಮಾಡ್ತೀವಿ. ನೋಡಿ ಸರ್, ನೀವೇ ನೋಡ್ಬೋದು ಈಗೆಲ್ಲ ಜೋಳದ ಯಾವ ಥರ ಕಾಳುಗಳೆಲ್ಲ ಇದೆ, ದಿಂಡು ಯಾವ ಥರ ಇದೆ ಅಂತೇಳಿ. ಇದು ತರ್ಟೀನ್ ಎಮ್ ಎಮ್ ಚಾಪ್ ಆಗಿರುತ್ತೆ ಸರ್. ಇದು ಇದು ಫೈವ್ ಎಮ್ ಆದರೆ ಇದು ಸ್ವಲ್ಪ ಇನ್ನೂ ಪುಡಿ ಆಗುತ್ತೆ. ನಾವೀಗ ನಮ್ಮ ಹಸುಗಳಿಗೆ ಹಾಕ್ತೀವಿ ನೋಡಿ ಸರ್, ಎಷ್ಟು ಇಷ್ಟಪಟ್ಟು ನೀಟಾಗಿ ಒಂಚೂರು ಉಳಿಸ್ದಾಗ ಎಲ್ಲ ತಿನ್ಕೊತವೆ.
ಎಷ್ಟು ಟೈಮ್ ಹಾಕ್ತೀರಾ ದಿನಕ್ಕೆ?
ಸರ್ ದಿನಕ್ಕೆ ನಾವು ಒನ್ ಟೈಮ್ ಹಾಕ್ತೀವಿ ಸರ್. ಒನ್ ಟೈಮ್ ಹತ್ತರಿಂದ ಹನ್ನೆರಡು ಕೆ ಜಿ ಒನ್ ಟೈಮು ನಾವು ಹಸುಗಳಿಗೆ ಹಾಕ್ತೀವಿ.
ಇದು ಹಾಕೋದ್ರಿಂದ ಹಾಲು ಜಾಸ್ತಿ ಆಗುತ್ತಾ?
ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಫ್ಯಾಕ್ಟ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಎಲ್ಲ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಎಲ್ಲ ರೀತಿ ಬರ್ತದೆ ಸರ್. ಈ ಸೈಲೇಜ್ ಹಾಕೋದ್ರಿಂದ ಸ್ವಲ್ಪ ಕೈ ತಿಂಡಿ ಕಮ್ಮಿ ಮಾಡ್ಕೋಬೋದು. ಯಾಕೆಂದರೆ ಇದರಲ್ಲಿ ಜೋಳದ್ದು ಹಾಲಂಶ ಚೆನ್ನಾಗಿರೋದ್ರಿಂದ ಮತ್ತು ಜೋಳ ಯಥೇಚ್ಛವಾಗಿರೋದ್ರಿಂದ ಕೈ ತಿಂಡಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದ್ರಿಂದ ರೈತರಿಗೆ ಇನ್ನೂ ಸ್ವಲ್ಪ ಕಾಸ್ಟ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು ಸರ್.
ಕೊಡೋಕೆ ಶುರು ಮಾಡಿದ್ಮೇಲೆ ಹಾಲು ಜಾಸ್ತಿ ಆಗಿದೆಯಾ?
ಹಾಂ ಸರ್, ನಮ್ದೀಗ ಏನೀಗ ಒಂದು ಎಂಟು ಲೀಟ್ರು ಏಳು ಲೀಟ್ರ್ ಕೊಡ್ತೀವಿ ಅಂತ ಹಸುಗಳೆಲ್ಲ ಹತ್ತು ಹತ್ತುವರೆ ಲೀಟ್ರ್ವರೆಗೂ, ಎರಡರಿಂದ ಎರಡು ಲೀಟ್ರ್ವರೆಗೂ ಹಾಲು ಜಂಪ್ ಆಗುತ್ತೆ ಸರ್. ಸರ್ ನೀವು ನೋಡ್ಬೋದು, ಕೆಲವರು ಹೇಳ್ತಾರೆ ಕುರಿಗಳೆಲ್ಲ ಸರಿಗೆ ತಿನ್ನಲ್ಲ, ಕುರಿಗಳು ಮೇಲೆಲ್ಲ ಬಿಟ್ಬಿಡ್ತವೆ ಅಂತೇಳಿ. ಸರ್ ನೀವು ನೋಡಿ, ನಾವು ಈಗ ನಮ್ಮ ಕುರಿಗಳೆಲ್ಲ ಯಾವ ಥರ ನೀಟಾಗಿ ತಿನ್ಕೊತೀವಿ
ಕುರಿಗಳಿಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಹಾಕ್ತೀರಾ?
ಸರ್. ಕುರಿಗಳಿಗೆಲ್ಲ ಒಂದರಿಂದ ಎರಡು ಕೆ ಜಿವರೆಗೂ ನಾವು ಎರಡು ಎರಡು ಕೆ ಜಿ ಪ್ರಮಾಣದಲ್ಲಿ ಕೊಟ್ಟು ನೋಡಿ, ಕುರಿಗಳಿಗೆ ಹಾಕೋದ್ರಿಂದ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಚೆನ್ನಾಗಿ ಬರ್ತವೆ, ಕುರಿಗಳು ಸ್ವಲ್ಪ ಗ್ರೋತ್ ಆಗ್ತವೆ. ಮತ್ತು ಕೈ ತಿಂಡಿ ಕೊಡೋಂಥ ಕಮ್ಮಿ ಅವಶ್ಯಕತೆ ಕಮ್ಮಿ ಮಾಡ್ಕೋಬೋದು ಸರ್. ಕೈ ತಿಂಡಿ ಜಾಸ್ತಿ ಕೊಡುವಂಥ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಇದರಲ್ಲಿ ಜೋಳ ಕಂಟೆಂಟ್ ಚೆನ್ನಾಗಿರೋದ್ರಿಂದ ಮತ್ತು ನಾವು ಮಿನರಲ್ ಮಿಕ್ಸರು ಖನಿಜ ಮಿಶ್ರಣ ಹಾಕೋದ್ರಿಂದ ಇದರಲ್ಲೇ ಫ್ಯಾಟ್ ಕಂಟೆಂಟ್ ಚೆನ್ನಾಗಿ ಬರುತ್ತೆ ಸರ್ ಕುರಿಗಳಿಗೆಲ್ಲ.
ಈಗ ಕೆಲವರು ಸೊಲ್ಯೂಷನ್ ಹಾಕೋದಿಲ್ಲ, ಹಂಗೆ ಕಟ್ ಮಾಡ್ತಾರೆ.
ಏನು ಅದು ಏನು ಉಪಯೋಗ ಇಲ್ಲ ಸರ್. ಸೊಲ್ಯೂಷನ್ ಆಗ್ತಲೇ ಹಾಕ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಸರ್. ಬರೀ ಏನು ಹಸುಗೆ ಮೇವು ಆಗುತ್ತೆ ಅಷ್ಟೇ ಸರ್. ಈ ಫ್ಯಾಕ್ಟು ಡಿಗ್ರಿ ಈ ಹಸುಗಳಿಗೆ ಗ್ರೋತ್ ಆಗೋದಕ್ಕೆ ಇದೆಲ್ಲ ಏನು ಉಪಯೋಗ ಇಲ್ಲ ಸರ್ ಹಾಕೋದ್ರಿಂದ. ಆ ಥರ ಕಲ್ಚರ್ ಹಾಕೋದ್ರಿಂದನೇ ಉಪಯೋಗ ಸರ್ ಅದಕ್ಕೆ.
ಈಗ ಸೈಲೇಜಲ್ಲಿ ಮೋಸ ಯಾವ ಥರ ಆಗುತ್ತೆ
ಸರ್ ಮೋಸ ತುಂಬ ಥರ ಮಾಡೋಂಥ ಜನಗಳು ಸರ್. ಈಗ ಎಳೆ ಜೋಳಗಳು ತಂದು ಒಡೆದು ಈಗ ರೈತರುಗಳಿಗೆ ರೈತರುಗಳಿಗೆ ತುಂಬ ಜನಕ್ಕೆ ಸೈಲೇಜು ಯಾವ ಥರ ಇರುತ್ತೆ ಅವರಿಗೆ ಅಬ್ಸರ್ವ್ ಮಾಡಿಲ್ಲ ರೈತರುಗಳಿಗೆ. ಒಟ್ಟು ಸೈಲೇಜು ಸೈಲೇಜ್ ಅಂತ ಹೇಳ್ತಾರೆ. ಅದರಲ್ಲಿ ಏನಾಗುತ್ತೆ ಅಂದರೆ ಈಗ ಸ್ವೀಟ್ ಕಾರ್ನಿಗೆ ಕಡ್ಡಿ ಜೋಳನ ಮುರಿದು ಬರೀ ಕಡ್ಡಿನೇ ಸೈಲೇಜ್ ಮಾಡೋದು ಮಾಡೋಂಥ ಇದ್ದಾವೆ. ಮತ್ತು ಎಳೆ ಜೋಳಗಳನ್ನ ಕಟ್ ಮಾಡಿ ಅದನ್ನು ಸೈಲೇಜ್ ಮಾಡಿ ಅದರಿಂದ ಏನು ಉಪಯೋಗ ಇಲ್ಲ ಸರ್. ಅದನ್ನೆಲ್ಲ ಆರು ರೂಪಾಯಿಗೂ ಕೊಡ್ತಾರೆ, ಐದು ರೂಪಾಯಿಗೂ ಕೊಡ್ತಾರೆ ಸರ್. ಬಟ್ ನಮ್ಮಲ್ಲಿ ಏನು ಅಂತಂದರೆ ನಾವೇನು ತೊಂಬತ್ತು ದಿವಸ ಆದಮೇಲೆ ಕಟಾವು ಮಾಡ್ತೀವಿ ಸರ್. ತೊಗೊಂಡೋಗಿ ಬೇಕಾದ್ರೆ ಅದನ್ನು ಇದನ್ನು ಟ್ಯಾಲಿ ಮಾಡಿ ನೋಡಿದಾಗ ಅವರಿಗೆ ಅರ್ಥ ಆಗುತ್ತೆ ರೈತರುಗಳಿಗೆ. ಎಳೆ ಜೋಳದಲ್ಲಿ ಏನು ಸೈಲೇಜು ಅಂಶ ಏನು ಇರಲ್ಲ ಸರ್, ಅದರಲ್ಲಿ ಸುಮ್ಮನೆ ಹಾಕೋದಷ್ಟೇ, ಅದು ಮೇವಿಗಷ್ಟೇ. ಬಟ್ ಆದ್ರೂ ಅದೇನು ಅದರಲ್ಲಿ ರಿಸಲ್ಟ್ ಯಾವುದೇ ರೀತಿ ಬರಲ್ಲ ಸರ್ ಅಷ್ಟೇ.
ಸರ್? ಈಗ ಎಲ್ಲೆಲ್ಲಿ ಡೆಲಿವರಿ ಕೊಡ್ತೀರಾ?
ಸರ್ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಡೆಲಿವರಿ ಕೊಡ್ತೀವಿ. ಅವ್ರದ್ದೇ ವೆಹಿಕಲ್ ಕಳ್ಸಿಕೊಟ್ರೆ ಅವ್ರ ವೆಹಿಕಲಿಗೆ ನಾವು ಲೋಡ್ ಮಾಡಿ ಕಳ್ಸ್ಕೊಡೋದಕ್ಕೆ ಇದು ಮಾಡ್ತೀವಿ. ನಮ್ಗೆ ಇಲ್ಲ ಅಂದರೆ ನಮ್ದು ಅವ್ರ ವೆಹಿಕಲನ್ನು ನಮ್ಮದೇ ಗಾಡಿಗಳು ಕಳ್ಸಿಕೊಡ್ತೀವಿ. ಅದೇನಿದೆ ಬಾಡಿಗೆ ಪೇ ಮಾಡಿದ್ರೆ ಸಾಕು ಸರ್.
ನಿಮ್ಮ ಹತ್ರ ತೊಗೊಳೋದ್ರಿಂದ ಅವ್ರಿಗೆ ರೈತರಿಗೆ ಈ ಭಾಗದಲ್ಲಿ ಹಣ ಹೆಂಗೆ ಉಳಿತಾಯ ಆಗುತ್ತೆ?
ಸರ್ ರೈತರುಗಳಿಗೆ ಹೇಗೆ ಹಣ ಉಳಿತಾಯ ಆಗುತ್ತೆ ಅಂತಂದರೆ, ಈಗ ಸರ್ ರೈತರುಗಳಿಗೆ ಈಗ ಮೇವುಗೋಸ್ಕರ ಈಗ ದಾವಣಗೆರೆ ಆಗಿರ್ಬೋದು, ಈ ಕಡೆ ಹೊನ್ನಳ್ಳಿ ಆಗಿರ್ಬೋದು, ಈ ಕಡೆ ಮತ್ತು ಹಾಸನ ಆಗಿರ್ಬೋದು, ಈ ಕಡೆಯಿಂದ ತರ್ಸೋ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗ್ತಾಯಿದೆ ಅವರಿಗೆ. ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅವ್ರ ರೈತರುಗಳಿಗೆ ದುಡ್ಡು ಜಾಸ್ತಿ ಹೋಗ್ತಾ ಇರೋದ್ರಿಂದ ಅದಕ್ಕೆ ನಾವು ನಮ್ಮಲ್ಲಿ ಬಂದರೆ ನಾವು ರೀಸನಬಲ್ ಆಗಿ ರೈತರುಗಳಿಗೆ ಕೊಡಬೇಕು ಅಂತ ಮಾಡ್ಕೊಂಡಿದ್ದೀವಿ ಸರ್.
ಆ, ಇಲ್ಲೇ ಬಂದರೆ ಒಂದು ಬ್ಯಾಗ್ ಆದರೂ ಕೊಡ್ತೀರಾ?
ಸರ್ ಒಂದು ಬ್ಯಾಗು ಕೊಡ್ತೀವಿ ಸರ್ ನಾವು. ಇಲ್ಲೇನಾಗುತ್ತೆ ಅಂದರೆ ಈಗ ಮನೇಲಿ ಇಟ್ಕೊಳ್ಳೋದಕ್ಕೆ ಸ್ಟೋರೇಜ್ ಮಾಡೋದಕ್ಕಾಗಲ್ಲ, ಇಲಿ ಕಾಟ ಇರೋದ್ರಿಂದ ನಮ್ಮಲ್ಲಿ ಗೋಡನ್ ಮಾಡ್ಕೊಂಡಿದ್ದೀವಿ ಸರ್. ನಮ್ಮ ಗೋಡನಲ್ಲಿ ಸ್ಟಾಕ್ ಕೊಡ್ಕೊತೀವಿ. ರೈತರುಗಳು ಯಾವಾಗಾರ ಆಗಿರ್ಬೋದು, ಅವರು ಎಷ್ಟೊತ್ತಾಗಿರ್ಬೋದು ಬಂದು ಫೋನ್ ಮಾಡಿದಾಗ ನಾವು ಒಂದೊಂದು ಬ್ಯಾಗ್ನ ಅವರಿಗೆ ಡೆಲಿವರಿ ಕೊಡ್ತೀವಿ ಸರ್.